ಈ ಚಾತುರ್ವರ್ಣ್ಯಮಯ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಧಿ ಅಕರ್ತಾರಮವ್ಯಯಂ. ಪರಮಾತ್ಮನ ಲೋಕದಲ್ಲಿರುವ ಈ ಗುಣಕರ್ಮಗಳ ವಿಭಾಗದಿಂದ ಉಂಟಾಗುವ ವರ್ಣ ವಿಭಾಗ ಮತ್ತು ಅವನನ್ನು ಯಾರು ಮಾಡುವವರಿಲ್ಲ, ಅವನೇ ಎಲ್ಲವನ್ನು ಮಾಡುತ್ತಾನೆ ಅನ್ನುವ ಪ್ರಧಾನ ಅಂಶಗಳನ್ನ ತಿಳಿಸಿ, ಆ ಏನಾಗಿದೆ ಅಂದ್ರೆ ಭಗವದ್ಗೀತೆ ಈ ಮಾತಿನಿಂದಾಗಿ ಬಹಳ ಜನಕ್ಕೆ ತೀವ್ರವಾದ ಕೋಪ. ಎಲ್ಲ ಲೋಕದ ಅವ್ಯವಸ್ಥೆಗೆ ಕಾರಣ ಈ ಗೀತೆ. ಅದರಿಂದಾಗಿ ಇದನ್ನು ಯಾವ ಕಾರಣಕ್ಕೂ ಕೂಡ ನಾವು ಕೆಲವರು ಓದಬಾರ್ದು ಅಂತ, ಕೆಲವರು ಸುಡಿಬೇಕು ಅಂತ. ಇದು ಅಪರೂಪವಾದ ಮನುಷ್ಯನ ಮನಸ್ಸಿನ ಸ್ವಭಾವದ ಬೇರೆ ಬೇರೆ ವಿವೇಚನೆಗಳು ಅನ್ನುವ ಮಾತನ್ನ ಸ್ವಲ್ಪ ಗಮನಿಸಿದ್ರೆ ಆವಾಗ ನಮಗೆ ಎಷ್ಟು ಒಳ್ಳೆಯ ಆ ವಿವರಣೆ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು ಇದರಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಆಚಾರ್ಯರ ತನಕ ಯಾರು ಕೂಡ ಅದಕ್ಕೆ ಅಷ್ಟು ಗಂಭೀರವಾದ ವಿವರಣೆಯನ್ನ ಕೊಡ್ಲಿಕ್ಕೆ ಪ್ರಯತ್ನ ಪಡ್ಲಿಲ್ಲ ಅಥವಾ ವಿವರಣೆ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆಚಾರ್ಯ ಕೊಟ್ಟ ಮೇಲೂ ಕೂಡ ಯಾರು ಅದನ್ನ ಗಂಭೀರವಾಗಿ ಸ್ವೀಕರಿಸಿದಂತೆ ಕಾಣುವುದಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಇಂತಹ ಸಂಗತಿಗಳಿಂದ ನಮ್ಮ ದೇಶದಲ್ಲಾಗುವ ಎಷ್ಟೋ ಅರಾಜಕತೆಗಳನ್ನೆಲ್ಲ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯ ಐತಿ. ಯಾರಿಗೂ ಇದರ ಪರಿಹಾರ ಬೇಕಿಲ್ಲ, ಎಲ್ಲರಿಗೂ ಜೀವಂತವಾಗಿರ್ಬೇಕು ಸಮಸ್ಯೆ. ಆಗ ಮಾತ್ರ ಅವರ ಬಯಕೆಗಳು ಈಡೇರ್ತವೆ. ಆದ್ರಿಂದ ಆ ಕೆಲವೊಮ್ಮೆ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿದ್ರು ಒಂದು ಕಣ್ಣಿಗೆ ಕಾಣದಂತ ಇರ್ತಾರೆ, ಅಥವಾ ಕಂಡ್ರು ಕೂಡ ಅದು ಮತ್ತು ಚರ್ಚೆಯಲ್ಲಿದೆ, ಇದು ಈ ವಿಷಯದಲ್ಲಿ ಹೀಗೆ ಕೂಡಲೇ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗುದಿಲ್ಲ ಅಂತೆಲ್ಲ ಮಾತುಗಳು ಹಲವು ಘಟ್ಟಗಳನ್ನು ಎಲ್ಲೆಲ್ಲಿಗೂ ಎಳ್ಕೊಂಡು ಹೋಗುತ್ತೆ.
ಈ ವಿಷಯದಲ್ಲಿ ಕೃಷ್ಣನ ಸ್ಪಷ್ಟವಾದ ಮಾತಿನಿಂದ ನಾವು ಒಂದು ತಿಳ್ಕೊಳ್ಬಹುದಾದದ್ದೇನು ಅಂದ್ರೆ, ನಾವು ಮೇಲ್ನೋಟಕ್ಕೆ ಏನೇನೋ ಎಷ್ಟೋ ವಿಷಯದಲ್ಲಿ ಶಾಸ್ತ್ರದಲ್ಲಿ ಕಾಣ್ತೇವೆ, ಅದು ತತ್ಕಾಲದ ಮೇಲ್ನೋಟದ ಅಭಿಪ್ರಾಯ ಹೊರತು ಅದು ಅಂತರಂಗದ ಭಾಷೆ ಅಲ್ಲ ಅನ್ನೋದು ಸ್ಪಷ್ಟ ಗೊತ್ತಾಗತ್ತೆ. ಹೀಗೆ ಕೃಷ್ಣನ ಈ ಮಾತಿನಿಂದ ಮುಂದೆ ನಾವು ಹೋಗುದಾದ್ರೆ, ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸಬಧ್ಯತೆ. ಹಿಂದೆ ಒಂದು ಮಾತು ಹೇಳಿದ್ರು, ಅಕರ್ತಾರಂ ತಸ್ಯ ಕರ್ತಾರಮಪಿ ಮಾಂ. ಲೋಕದಲ್ಲಿರುವ ಈ ಇಡೀ ವೈವಿಧ್ಯಗಳಿಗೆ ಕಾರಣ ನಾನು, ಅವರವರ ಗುಣ ಅವರವರ ಕರ್ಮಕ್ಕನುಸಾರವಾಗಿ. ಇದಿಷ್ಟು ಚಾತುರ್ವರ್ಣದ ವಿಭಾಗವನ್ನು ಹೇಳಿದ್ದು ಕೇವಲ ಬಿಡುಗಡೆಯ ದಾರಿಯನ್ನ ಮುಟ್ಟುವವರ ಕುರಿತಾಗಿ ಮಾತ್ರ ಹೇಳಿದ್ದು. ಉಳಿದವರ ಕಥೆ ಏನು, ಉಳಿದವರಲ್ಲಿ ಏನು ಅಂತ ಪರಿಗಣಿಸಬೇಕು? ಲೋಕದ ವ್ಯವಸ್ಥೆಯಲ್ಲಿ ಅವರು ಕೂಡ ಪಾಲುದಾರರು. ಪ್ರಭಾವ ಮತ್ತು ಸ್ವಭಾವ ಎರಡು ಬೇರೆ ಬೇರೆ ಅಂತಾದಾಗ ಸ್ವಭಾವ ಬಿಟ್ಟು ಪ್ರಭಾವದಲ್ಲಿರುವಂತಹ ವ್ಯವಸ್ಥೆಯನ್ನು ಕೂಡ ಶಾಸ್ತ್ರಗಳು ಹೇಳುವುದನ್ನ ಮಿಕ್ಸ್ ಮಾಡಿ ನಾವಿವತ್ತು ತಲೆ ಕೆಡಿಸ್ಕೊಂಡಿದ್ದೇವೆ. ಅದರಿಂದಾಗಿ ನಮಗೆ ಯಾವುದನ್ನು ಎಲ್ಲಿ ಬಳಸಬೇಕು ಅಂತ ಗೊತ್ತಾಗದೆ ಒದ್ದಾಡುವ ಸ್ಥಿತಿ ಇದೆ. ಆದ್ರೆ ಏನೇ ಇರಲಿ, ಅದು ಯೋಗ್ಯರಾದ ಸಾಧಕರಲ್ಲಿ ಹೇಳಿದ ವರ್ಗ ಇರಲಿ, ಅಥವಾ ಇಲ್ಲೇ ತಿರುಗುವ ಅಥವಾ ಇಲ್ಲಿಗೆ ಮತ್ತೆ ತಲೆ ಹಾಕದ ಮಂದಿಯ ಸಾಮಾಜಿಕ ಜೀವನ ವ್ಯವಸ್ಥೆಯನ್ನು ರೂಪಿಸ್ಲಿಕ್ಕೋಸ್ಕರ ಹೇಳಿದ ವ್ಯವಸ್ಥೆಯಾಗಲಿ, ಎರಡನ್ನೂ ಮಾಡಿದ್ದು ನಾನೇ. ಆದರೆ ನನಗೆ ಈ ವರ್ಣದಲ್ಲಿ ಎಲ್ಲೂ ಪ್ರವೇಶ ಇಲ್ಲ. ಅಂದ್ರೆ ನಾನು ಈ ವರ್ಣದಲ್ಲಿ ಒಂದು ಭಾಗವಾಗಿ ಅಲ್ಲ, ಇದು ಬಿಟ್ಟು ನಾನು ಹೊರಗಿರ್ತೇನೆ. ಆದ್ರಿಂದಾಗೇನೆ ಎಲ್ಲ ಕರ್ ಯಾವುದಕ್ಕೂ ಯಾವುದು ನನ್ನನ್ನು ಮಾಡಿಲ್ಲ, ನಾನು ಯಾವುದನ್ನೂ ಮಾಡದೆ ಬಿಟ್ಟಿಲ್ಲ ಅನ್ನುವ ಈ ಒಂದು ಅನುಸಂಧಾನ ಗಟ್ಟಿಯಾದರೆ ಆಗ ಒಂದು ವಿಷಯ ಸ್ಪಷ್ಟ ಆಗುತ್ತೆ. ಅದಕ್ಕೆ ಆ ಮುಂದಿನ ಪದ್ಯ ಬಂದದ್ದು, ನಮಾಂ ಕರ್ಮಾಣಿ ಲಿಂಪಂತಿ. ಎಷ್ಟೋ ಅವತಾರಗಳನ್ನು ಎತ್ತಿದ್ದು ಅವಥ ಅಥವಾ ಆ ಲೋಕದಲ್ಲಿ ಬೇರೆ ಬೇರೆ ಕಾರ್ಯಗಳನ್ನ ಭಕ್ತರ ಮೂಲಕ ಮಾಡಿಸಿದ್ದು, ಇದೆಲ್ಲ ಅವನಿಗೆ ಕೆಲವು ಅನಿವಾರ್ಯ ಕರ್ಮಗಳಿಂದ ಆಯಿತು ಅಂತ ಬಹಳ ಜನ ರಾಮನ ಅವತಾರದ ಕಥೆಯಲ್ಲಿ ಬರುವ ದುಃಖಗಳಿಗೆಲ್ಲ ಕಾರಣ ಅವನ ಪೂರ್ವದ ಕರ್ಮ, ಕೃಷ್ಣನ ಸಂದರ್ಭದಲ್ಲೂ ಅವನಿಗೆ ಸಾವು ಬರಲಿಕ್ಕೆ ಕಾರಣವಾದದ್ದು ಅವನ ಪೂರ್ವದ ಕರ್ಮ ಅಂತ ಹೀಗೆ ಬೇರೆ ಬೇರೆ ಅವರವರದ್ದೇ ಆದ ಕಥೆಯನ್ನು ಹೇಳ್ತಾರೆ. ಅವರು ಇಷ್ಟು ಸ್ಪಷ್ಟವಾಗಿ ಗೀತೆಯಲ್ಲಿ ಕೃಷ್ಣನ ಸ್ವತಃ ಬಾಯಿಯಿಂದ ಬಂದ ಮಾತನ್ನ ಕೇಳಿದ ಮೇಲೂ ಕೃಷ್ಣನ ಮಾತು ಕೂಡ ನಿರ್ಲಕ್ಷ್ಯ ಮಾಡಿ, ಒಂದು ರೀತಿ ವೇದವ್ಯಾಸರ ಮಾತು ಕೃಷ್ಣನ ಮಾತು ಎರಡೂ ಮುಖಗಳಿಂದ ಬಂದ ಮಾತನ್ನು ಕೂಡ ತಿರಸ್ಕರಿಸಿ ತಾವು ಆಯಾ ರೂಪಗಳಲ್ಲಿ, ಇದು ಕೇವಲ ಕರ್ಮದ ಬಗ್ಗೆ ಮಾತ್ರ ಅಲ್ಲ, ಯಾವ ರೂಪದಲ್ಲೂ ಅವರಿಗೆ ಆ ಮೋಸ, ಅನ್ಯಾಯ, ದೋಷ ಇಲ್ಲ. ದೋಷ ಇರುವುದು ಲೋಕದ ಕಣ್ಣಿನಲ್ಲಿ ಹೊರತು, ಹೇಗೆ ಸೌಂದರ್ಯ ಅನ್ನುವುದು ಕಣ್ಣಿನಲ್ಲಿದೆಯೋ ವಸ್ತುವಿನಲ್ಲಿ ಇಲ್ಲವೋ, ಹಾಗೆ ದೋಷವೂ ಕೂಡ ಕಣ್ಣಲ್ಲೇ ಇರುವುದು ಹೊರತು ವಸ್ತುವಿನಲ್ಲಿ ಕಾಣಲ್ಲ. ವಸ್ತುವಿನಲ್ಲಿ ಇದ್ರೂ ಕೂಡ ಇರುತ್ತೆ, ಇಲ್ಲ ಅಂತ ನಾನು ಪೂರ್ತಿ ಹೇಳಲ್ಲ. ಸೌಂದರ್ಯವಾಗ್ಲಿ ಇದು ಒಂದ ಒಂದು ಭಾಗದಿಂದ ಅಲ್ಲೂ ಇರುತ್ತೆ, ಆದ್ರೆ ಅದನ್ನು ನೋಡುವ ಕಣ್ಣಿನಲ್ಲಿ ಇಲ್ಲದೆ ಇದ್ರೆ ಇದ್ರೂ ಕಾಣಲ್ಲ ಅಂತ ಅಭಿಪ್ರಾಯದಲ್ಲಿ ಅಷ್ಟೇ ಹೇಳಿದ್ದು. ಹಾಗೆ ಭಗವಂತನ ದೃಷ್ಟಿಯನ್ನ, ಭಗವಂತನ ಬಗೆಗಿನ ದೃಷ್ಟಿಯನ್ನ ನಾವು ಅರ್ಥ ಮಾಡಿಕೊಳ್ಳುವಾಗ ಅವನಿಗೆ ಯಾವತ್ತೂ ಕೂಡ ಈ ಕರ್ಮಗಳ ಬಂಧನ ಇಲ್ಲ ಅನ್ನೋದನ್ನ ಗಟ್ಟಿಯಾಗಿ ನಾವು ಅನುಸಂಧಾನ ಮಾಡಬೇಕು. ಅದು ಮಾಡಿದ್ರೆ ಮಾತ್ರ ನಮ್ಮ ಕರ್ಮ ಬಂಧನ ಬಿಟ್ಟುಕೊಂಡೀತು. ಯಾಕೆಂದ್ರೆ ಯಥಾ ಯಥಾ ಉಪಾಸತೆ ತಥೈವ ಭವತಿ. ದೇವರು ಕೂಡ ಕರ್ಮಬದ್ಧ ಅಂತ ನಾವು ಭಾವಿಸಿದಷ್ಟು ನಾವು ಕೂಡ ಈ ಕರ್ಮದ ಬಂಧನಕ್ಕೆ ಒಳಗಾಗ್ತೇವೆ ಅನ್ನೋದು ಅದು ನೂರಕ್ಕೆ ನೂರು ಸತ್ಯದ ಮಾತು. ಅದರಿಂದಾಗಿ ನಮಾಂ ಕರ್ಮಾಣಿ ಲಿಂಪಂತಿ, ಲಿಂಪಂತಿ ಅಂದ್ರೆ ಅಂಟುವುದು. ನಮೇ ಕರ್ಮ ಫಲೇ ಸ್ಪೃಹ, ನನಗೆ ಈ ಕರ್ಮದ ಆ ಪ್ರತಿಫಲವಾಗಿ ಬರುವ ಯಾವುದೋ ಲಾಭದಿಂದ ಏನೋ ಹೆಗ್ಗಳಿಕೆಯೋ ಕೀರ್ತಿಯೋ ಯಶಸ್ಸೋ ಸಂಪತ್ತೋ ಅಥವಾ ಇನ್ನೇನೋ ಒಂದು ರೀತಿಯ ಲಾಭ ಅನ್ನುವುದು ನನಗೆ ಆಸಕ್ತಿಕರವಾದ ಸಂಗತಿ ಅಲ್ಲ. ನಮೇ ಕರ್ಮ ಫಲೇ ಸ್ಪೃಹ, ಸ್ಪೃಹ ಅಂದ್ರೆ ಆಸಕ್ತಿ. ಇತಿಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸಬಧ್ಯತೆ, ಯಾರು ಈ ರೀತಿಯಾಗಿ ಭಗವಂತನನ್ನ ತಿಳಿದುಕೊಳ್ಳುತ್ತಾನೋ ಅವನು ಕೂಡ ಈ ಕರ್ಮದ ಬಂಧನದಿಂದ ಪಾರಾಗುತ್ತಾನೆ, ಬಂಧನದಿಂದ ಹೊರಬರುತ್ತಾನೆ ಅಂತ. ನಸಬದ್ಧತೆ, ಅವನು ಕಟ್ಟುಪಾಡಿಗೆ ಒಳಗಾಗುವುದಿಲ್ಲ. ಅಂದ್ರೆ ಈ ಸ್ಪಷ್ಟತೆ ಇಷ್ಟು ಬಿಡಿಸಿ ಬಿಡಿಸಿ ಹೇಳಿದ ಮೇಲೂ ಕೂಡ ವಾದ ಮಾಡ್ತಾರೆ ಅಂದ್ರೆ ಅವರಿಗೆ ವಿಷಯ ಬೇಕಿಲ್ಲ ಅಂತ ಅನ್ನೋದು ಸ್ಪಷ್ಟ. ಯಾಕೆಂದ್ರೆ ಯಾವತ್ತು ದೇವರನ್ನ ನಾವು ಎಷ್ಟು ಆ ಗಂಭೀರವಾಗಿ ಚಿಂತಿಸ್ತೇವೋ ಅಷ್ಟು ಅದಕ್ಕೆ ವಿಶೇಷವಾದ ಫಲವನ್ನ ಭಗವಂತ ಸ್ವತಃ ತಾನೇ ಆ ಕರೆದು ಕೊಡ್ತಾನೆ ಅಂತ ಹೇಳುವಂಥದ್ದು. ಇತಶ್ಚ ಲಿಂಪತೀತ್ಯಾಹ ನ ಕರ್ಮ ಫಲೇ ಸ್ಪೃಹ ಇಚ್ಛಾ ಮಾತ್ರಂತು ಅಸ್ತಿ ತತ್ರ ತು ತತ್ ನತು ತತ್ರ ಅಭಿನಿವೇಶಃ ತಚ್ಚ ಉಕ್ತಂ.
ಆಚಾರ್ಯರ ವಿವರಣೆ ಅದಕ್ಕೆ ನನ್ನನ್ನು ಕರ್ಮಗಳು ಅಂಟಿಕೊಳ್ಳುವುದಿಲ್ಲ. ಇನ್ನೂ ಒಂದು ಕಾರಣ ಇದೆ. ಕರ್ಮ ಅಂಟದೇ ಇರುವುದಕ್ಕೆ ಒಂದು ಕಾರಣ ನನ್ನನ್ನು ಯಾರು ಮಾಡಿಲ್ಲ ಅಂತ. ಎರಡನೇ ಕಾರಣ ನಮೇ ಕರ್ಮ ಫಲೇ ಸ್ಪೃಹ. ಯಾರಿಗೆ ಕರ್ಮ ಬಂಧನ ಅಂದ್ರೆ, ಒಂದು ಹಿಂದೆ ಹೇಳಿದಂತೆ ಅವನನ್ನು ಯಾರು ಮಾಡುವುದಿಲ್ಲ ಅನ್ನೋ ವಿಷಯ ಕರೆಕ್ಟ್. ದೇವರಿಗೆ ಯಾವುದೇ ರೀತಿಯಾದಂತಹ ಬೇರೆ ಪ್ರಚೋದನೆಗಳು, ಅವನನ್ನು ನಿಯಮಿಸುವಂಥವುಗಳು, ಅವನಿಗೆ ಆ ನಿರ್ಣಾಯಕವಾಗಿ ನಿಲ್ಲುವವುಗಳು ಬೇರೆ ಯಾವುದು ಇಲ್ಲ. ಆದ್ರಿಂದಾಗಿ ಕರೆಕ್ಟು. ನಮೇ ಕರ್ಮ ಫಲೇ ಸ್ಪೃಹ. ಇನ್ನೊಂದು ಕಾರಣದಿಂದಲೂ ಕೂಡ ಅವನನ್ನು ಕರ್ಮ ಬಂಧಿಸುವುದಿಲ್ಲ. ಯಾವಾಗ ನಾವು ಅದಕ್ಕೆ ಪ್ರತಿಕ್ರಿಯೆಯಾಗಿ ಏನೋ ಒಂದು ಲಾಭ ಬೇಕು ಅಂತ ಬಯಸ್ತೇವೋ ಆವಾಗ ಆ ಲಾಭ ಅವನನ್ನ ಆ ಕರ್ಮದ ಗಂಟಿನಲ್ಲಿ ಸಿಲುಕಿಸುತ್ತೆ. ಆದರೆ ಕರ್ಮದ ಪ್ರತಿಫಲವನ್ನ ಎಂದೂ ಅಪೇಕ್ಷಿಸದ ಮಂದಿ ಆ ಗಂಟಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದು ಸಾಧ್ಯ ಇಲ್ಲ. ಆದ್ರಿಂದಾಗಿ ಭಗವಂತನಿಗೆ ಕರ್ಮದ, ಯಾಕೆಂದ್ರೆ ಇಚ್ಛೆ ಆಯಿತು ಅಂತಂದ್ರೆ, ಅಂದ್ರೆ ನಾನೇ ಬೇಕು, ನನಗೆ ಅದು ಬೇಕು ಅನ್ನುವ ಅತಿಯಾದ, ಮತ್ತೆ ಇಚ್ಛಾ ಮಾತ್ರ ಪ್ರಭೋ ಸೃಷ್ಟಿ ಅಂತ ಹೇಳ್ತೀರಿ ಅಂತಂದ್ರೆ ಹೌದು, ಭಗವಂತನಿಗೆ ಇಚ್ಛೆ ಇದೆ, ಆದ್ರೆ ಆ ಇಚ್ಛೆ ದುರಾಗ್ರಹದ ರೂಪದಲ್ಲಿ ಇರುವಂಥದ್ದಲ್ಲ. ಇಚ್ಛಾ ಮಾತ್ರಂತೂ ಅಸ್ತಿ, ಕೇವಲ ಆ ಕೆಲಸ ಆಗಬೇಕು ಅನ್ನುವ ಬಯಕೆ ಇದೆ. ನ ತತ್ರ ಅಭಿನಿವೇಶ, ನತು ತತ್ರ ಅಭಿನಿವೇಶ. ಈ ಆಗಲೇಬೇಕು, ಇದಾಗದೇ ಇದ್ರೆ ನನ್ನ ವ್ಯಕ್ತಿತ್ವಕ್ಕೆನೆ ಇದು ಧಕ್ಕೆ ತರುತ್ತೆ ಅಂತ ಭಾವಿಸಿ ಜಿದ್ದು ಬಿದ್ದು ಮಾಡುವುದು ಅಂತ ಹೇಳ್ತೇವಲ್ಲ, ಮುಂದೆ ಬಂದು ಗುದ್ದಾಡಿ ಹೋಗಿ ಆ ಕಾರ್ಯದಲ್ಲಿ ತೊಡಗುವುದು ಅಂತಿದೆಯಲ್ಲ, ಹಾಗೆ ಭಗವಂತ ಯಾವತ್ತೂ ಆ ವಸ್ತುವಿನ ಬಗ್ಗೆ ಐಚ್ಛಿಕವಾದ ಆ ವ್ಯವಸ್ಥೆಗಳನ್ನು ಅದರ ಮೇಲೆ ಪ್ರಯೋಗಿಸುವುದಿಲ್ಲ. ತನಗೆ ಬೇಕಾದಂತೆ ಮಾಡಿಕೊಳ್ತೇನೆ ಅಂತನೂ ಆಸೆ ಪಡುವುದಿಲ್ಲ. ದೇ ಈಗ ಹಾಗಾದ್ರೆ ಆಕಾಂಕ್ಷನ್ನಪಿ ದೇವೋಸೌ ನೇಚ್ಛತೆ ಲೋಕವತ್ಪರಃ ನಹ್ಯ ನಹ್ಯಾಗ್ರಹಸ್ತಸ್ಯ ವಿಷ್ಣೋಃ ಜ್ಞಾನಂ ಕಾಮೋ ಹಿ ತಸ್ಯ ತು. ಆಕಾಂಕ್ಷನ್ನಪಿ ದೇವೋಸೌ, ದೇವರು ಆಕಾಂಕ್ಷನ್ ಬಯಸಿಯೇ ಕೆಲಸವನ್ನು ಮಾಡುತ್ತಾನೆ. ಆದರೆ ಅವನು ಲೋಕದ ಮಂದಿಯಂತೆ ಬಯಸುವವನಲ್ಲ. ನೇಚ್ಛತೆ ಲೋಕವತ್ ಪರಃ, ದೇವರು ಯೋಚಿಸುವುದು ಅಥವಾ ಆಶಿಸುವುದು ಅಥವಾ ಇಚ್ಛೆ ಪಡುವುದು ಲೋಕದ ಮಂದಿ ಇಚ್ಛೆ ಪಡುವಂತೆ ಅಲ್ಲ. ತನಗೇನೋ ಒಂದು ಲಾಭ ಇದೆ, ತನಗೊಂದು ಕೀರ್ತಿ ಬರುತ್ತೆ, ತನಗೆ ಆ ಕಾರ್ಯವನ್ನು ಮಾಡುವುದರಿಂದ ಒಂದು ಹಿರಿತನ ಒದಗಿ ಬರುತ್ತೆ ಅನ್ನುವ ಈ ಯಾವ ಅಪೇಕ್ಷೆಯೂ ಇಲ್ಲದೆ, ನಹ್ಯಾಗ್ರಹಸ್ತಸ್ಯ ವಿಷ್ಣೋಃ, ಯಾವತ್ತೂ ಕೂಡ ಸ್ವಾರ್ಥಕ್ಕಾಗಿ ಭಗವಂತ ಆ ಇಚ್ಛೆಯನ್ನು ಪಡುವಂಥದ್ದಲ್ಲ. ಲೋಕದ ಮಂದಿಯಂತೆ ಸ್ವಾರ್ಥಕ್ಕಾಗಿ ಇಚ್ಛಿಸುವುದಿಲ್ಲ, ಅವನಿಗೆ ದುರಾಗ್ರಹ ಇಲ್ಲ. ಆ ಭಗವಂತನ ಇಚ್ಛೆಯೂ ಕೂಡ ಜ್ಞಾನರೂಪವೇ ಅಲ್ವಾ? ಯಾಕೆಂದ್ರೆ ಕಾಮೋಹಿ ಜ್ಞಾನಂ ಕಾಮೋಹಿ ತಸ್ಯತು, ಆ ಬಯಕೆಯೂ ಕೂಡ ಜ್ಞಾನರೂಪವಾದದ್ರಿಂದ ನಮ್ಮ ಬಯಕೆ ಎನ್ನುವುದು ವಸ್ತುವನ್ನು ಪಡೆದ ಮೇಲೆ ಜ್ಞಾನ ಹುಟ್ಟಿಸಬಹುದು ಹೊರತು ಜ್ಞಾನ ಮತ್ತು ಬಯಕೆ ಎರಡು ಒಂದೇ ತರ ಒಂದೇ ಲೆವೆಲ್ನಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಭಗವಂತನ ಜ್ಞಾನವೂ ಕಾಮವಾಗತ್ತೆ, ಕಾಮವೂ ಜ್ಞಾನವಾಗತ್ತೆ. ಅದರಲ್ಲಿ ಒಂದು ಪರಿಪೂರ್ಣತೆ ಇದೆ. ಆ ಪರಿಪೂರ್ಣತೆ ಇರುವುದರಿಂದ ಅವನ ಬಯಕೆಗಳು ಯಾವತ್ತೂ ಅವನ ಅವನ ಬಗೆಗೆ ತಪ್ಪು ಕಲ್ಪನೆಯನ್ನ ಉಂಟು ಮಾಡುವುದಿಲ್ಲ. ಹಾಗಾಗಿ ಜ್ಞಾನ ಮತ್ತು ಕರ್ಮ ಅಥವಾ ಕಾಮ ಎರಡು ಪರಸ್ಪರ ಒಂದಕ್ಕೊಂದು ಹೊಂದಿಕೊಳ್ಳುತ್ತೆ. ಯಾಕೆ ಇಚ್ಛಾ ಮಾತ್ರ ಪ್ರಭು ಸೃಷ್ಟಿಯಿಂದ ಅದು ಜ್ಞಾನಪೂರ್ವಕವಾಗಿ ಮಾಡುವುದು. ಕೇವಲ ತನ್ನ ಆ ಯಾವುದೋ ಒಂದು ಎಲ್ಲರೂ ಬಯಸ್ತಾರೆ ಅನ್ನೋ ಹಾಗೆ ಬಯಸಿ ಮಾಡುವುದಲ್ಲ. ಅನೇಕ ಅನೇಕ ಬಯಕೆಗಳಿಂದ ಕೂಡಿದ ಕರ್ಮಗಳನ್ನು ಮಾಡಿದ್ರೂ ಆ ಬಯಕೆಗಳು ದುರಾಗ್ರಹವಲ್ಲದೆ ಇರುವುದರಿಂದ ಮತ್ತು ಅದರಿಂದ ಬೇಕಾದ ಪ್ರತಿಫಲವನ್ನು ಆತ ಬಯಸುವುದಿಲ್ಲವಾದ್ದರಿಂದ ಅವನು ಕರ್ಮದ ಫಲಗಳಿಗೆ, ಕರ್ಮದ ಬಂಧನಗಳಿಗೆ ಈಡಾಗುವುದಿಲ್ಲ ಅನ್ನೋದನ್ನು ಹೇಳಿದರು. ಆ ನಚ ಕ್ವಚಿನ್ ಮುಕ್ತಾಹ ಮುಕ್ತಾಹ ಭವಂತಿ ಇತಿ ಕ್ರಮೇಣ ಸರ್ವಮುಕ್ತಿ ತಥಾ ಹಿ ಶ್ರುತಿ. ಕೆಲವರದ್ದು ಆ ಒಂದು ವಾದ ಇದೆ, ಅಲ್ಲಲ್ಲಲ್ಲಲ್ಲಿ ಅವರವರು ಹೋಗಿ ಹೋಗಿ ಮುಕ್ತರಾಗ್ತಾರೆ ಅಂತ. ಎಲ್ಲರೂ ಕ್ರಮೇಣ ಒಬ್ಬೊಬ್ಬರೇ ಹೀಗೆ ಹೋಗಿ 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 ಆಮೇಲೆ ಎಲ್ಲರೂ ಮುಕ್ತರಾಗ್ತಾರೆ ಅಂತ ಹೀಗೊಂದು ಆ ಚಿಂತನೆ ಇದೆ. ಆದ್ರೆ ಶ್ರುತಿ ಹೇಳುತ್ತೆ, ಅವು ಎಲ್ರಿಗೂ ಒಂದೇ ಸ್ತರದಲ್ಲಿ ಮುಂದೆ ಮುಕ್ತಾಯ ಆಗುವ ಹೊತ್ತಿಗೆ ಎಲ್ಲರೂ ಖಾಲಿ ಆಗ್ತಾರೆ ಈ ಪ್ರಪಂಚದ ಸಂಸಾರದ ಜಂಜಾಟದಿಂದ ಅನ್ನೋದಿಲ್ಲ ಅಂತ. ಜ್ಞಾತ್ವಾ ತಮೇನಂ ಮನಸಾ ಹೃದಾ ಚ ಭೂಯೋ ನ ಮೃತ್ಯುಂ ಉಪಯಾತಿ ವಿದ್ವಾನ್ ಇತಿ ಕಥಂ ವಾ ಇತ್ಯನಂತ ಇತ್ಯನಂತವದಿತಿ ಹೋವಾಚ ಇತಿ. ಇದು ಶ್ರುತಿಯಲ್ಲಿ ಬಂದ ಮಾತು. ಆ ಭಗವಂತನನ್ನು ಚೆನ್ನಾಗಿ ಅರಿತು ಶಾಸ್ತ್ರಜ್ಞಾನ ಮತ್ತು ಅವನಲ್ಲಿ ಅವಿರತವಾದ ಪ್ರೀತಿ ಆ ಯಾರಿಗಿರುತ್ತೋ ಅಂಥ ಸಜ್ಜನ ಮತ್ತೆ ಮರಳಿ ಈ ಸಂಸಾರದ ಸುಳಿಯಲ್ಲಿ, ಸಾವಿನ ಸಾವಿನ ಸಂಕೋಲೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವುದಿಲ್ಲ ಅಂತ ಆ ಹೇಳ್ತಾರೆ. ಮೃತ್ಯುಮುಪಯಾತಿ ವಿದ್ವಾನ್ ಇತಿ ಕಥಂ ವಾ ಅನ್ಯಥಾ ಇತ್ಯನಂತ ಇತ್ಯನಂತ ಅನಂತವತ್ ಇತಿ ಹೋವಾಚ. ಅನಂತ ಅನ್ನೋ ಶಬ್ದ, ಈಗ ಎಲ್ಲ ಜೀವಗಳು ಇಲ್ಲಿಂದ ಅವರವರು ಸಾಧನೆ ಮಾಡಿ ಮುಗಿತು ಹೋಯ್ತು, ಮುಗಿಸಿ ಮುಗಿಸಿಕೊಂಡು ಹೋದ್ರು ಅಂದ್ರೆ ಅನಂತವತ್ ಅನ್ನೋದು ಹೇಗೆ ಕೊಡುತ್ತೆ? ಜೀವ ಅನಂತಗಳು, ಅನಂತ ಅಂದ್ರೆ ಏನರ್ಥ? ಅದಕ್ಕೆ ಕೊನೆ ಇಲ್ಲ ಅಂತ ಅರ್ಥ. ಎಲ್ಲರೂ ಇಲ್ಲಿಂದ ಮುಕ್ತರಾಗ್ತಾರೆ ಅಥವಾ ಎಲ್ಲವೂ ಇಲ್ಲಿಂದ ಖಾಲಿ ಆಗತ್ತೆ, ಮತ್ತೆ ಯಾರು ಸೃಷ್ಟಿಯಲ್ಲಿ ಬರುವುದೇ ಇಲ್ಲ ಅಂತ ಹೀಗೊಂದು ವಾದ ಇದೆಯಲ್ಲ. ಒಂದು ದಿವಸ ನಾವೆಲ್ಲರೂ ಕೂಡ ಒಟ್ಟಿಗೆ ಮುಕ್ತರಾಗ್ತೇವೆ, ಯಾಕಂದ್ರೆ ಅಲ್ಲಿ ತನಕ ಎಲ್ಲಿ ತನಕ ಮುಕ್ತರಾಗೋದಿಲ್ಲ ಅಂದ್ರೆ ಎಲ್ಲಿ ತನಕ ನಮ್ಗೆ ನಮ್ಮವರು ಬಿಟ್ಟು ಬೇರೆಯವರು ಯಾರೂ ಇಲ್ಲ ಅನ್ನುವ ಸ್ಥಿತಿ ಬರುವುದಿಲ್ವೋ ಅಲ್ಲಿ ತನಕ ಮುಕ್ತಿ ಇಲ್ಲ ಅಂತ ಅವ್ರ ವಾದ. ಅದಕ್ಕೆ ಅವ್ರು ಹೇಳಿದ್ರೆ ಎಲ್ಲಿ ಎಲ್ಲಿಯೂ ಕೂಡ ಎಲ್ಲ ಒಂದೇ ತರ ಆಗುವುದು ಅಂತಿಲ್ಲ, ಎಲ್ಲರೂ ಜ್ಞಾನದ ದಾರಿಯನ್ನು ಹೊಂದಿ ಬಿಡುಗಡೆಯನ್ನ ಪಡೆದು ಮೋಕ್ಷಕ್ಕೆ ಹೋಗ್ತಾರೆ ಅಂತ ಅನ್ನುವ ಕಲ್ಪನೆ ಇಲ್ಲ. ಯಾಕಂದ್ರೆ ಜೀವಗಳು ಅನಂತ, ಸೃಷ್ಟಿಯಲ್ಲಿ ಅನಂತ ಅಂತ ಹೇಳ್ಬೇಕಾದ್ರೆ ಆ ಅನಂತತ್ವಾತ್ ಅನಂತವತ್, ಅದಕ್ಕೆ ಕೊನೆ ಇಲ್ಲ ಅಂತ ಹೇಳಿದ್ಮೇಲೆ ಕೊನೆ ಬಂತು ಅಂದ್ರೆ ಅದು ಅನಂತ ಹೇಗಾಯ್ತು? ವೇದವೇ ಹೇಳುದು ಅವನು ಜೀವಗಳು ಅನಂತ, ಅನಂತಹ ಜೀವರಾಶಯ ಅಂತ. ಜೀವರಾಶಿಗಳು ಅನಂತ ಇದೆ ಅಂತಂದ್ಮೇಲೆ ಸೃಷ್ಟಿಯಲ್ಲಿ ಒಂದು ಮುಗಿಯಿತು ಅಂತಾಗುವ ಸಂಗತಿ ಅನ್ನೋದನ್ನ ನಾವು ಅರ್ಥೈಸಿಕೊಳ್ಳಿಕ್ ಸಾಧ್ಯವೇ ಇಲ್ಲ. ಅಥವಾ ಸಾಧ್ಯ ಇಲ್ಲ ಅನ್ನೋದಕ್ಕಿಂತ ಅರ್ಥೈಸಿಕೊಳ್ಳಿಕ್ಕೆ ಯಾವ ಲಾಜಿಕ್ಕೂ ಇಲ್ಲ. ಜೀವಗಳು ಮುಗ್ದೋಗ್ತವೆ, ಸೃಷ್ಟಿಯಾಗಿ ಮುಗ್ದೋಗಿ ಸ್ವ ಎಲ್ಲ ಮೋಕ್ಷಕ್ಕೆ ಹೋಗ್ಬಿಟ್ರು ಅಥವಾ ಇನ್ನೇನು ಒಂದು ದಾರಿ ಕಂಡ್ರು ಅಂತಿಲ್ಲ. ಮತ್ತೆ ನಿತ್ಯ ಸಂಸಾರ ಅಂದ್ರೆ ಏನರ್ಥ? ನಿರಂತರ ಅವರ ಸಂಸಾರದಲ್ಲಿ ತಿರುಗ್ತಾ ಇರ್ತಾರೆ ಅಂತ ಅರ್ಥ. ಎಲ್ಲರೂ ಮೋಕ್ಷಕ್ಕೆ ಹೋದ್ರೆ ಉಳಿದ ಹಾಗಂತ ಹೇಳಿ ನೀವೇನು ಎಲ್ಲ ಮೋಕ್ಷಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಿದ್ದೀರಾ ಅಂತಂದ್ರೆ, ಯಾರನ್ನು ಮೋಕ್ಷಕ್ಕೆ ಹೋಗ್ಬೇಕು ಹೋಗ್ಬಾರ್ದು ಅಂತ ಭಗವಂತ ಡಿಸೈಡ್ ಮಾಡುವುದಲ್ಲ. ಅವರವರಲ್ಲಿ ಇರುವ ಜೀವ ಸಹಜವಾದ ಸ್ವಭಾವಕ್ಕೆ ಅನುಗುಣವಾಗಿ ಅವರಲ್ಲಿ ಸಾತ್ವಿಕತೆಯ ವ್ಯವಸ್ಥೆ ಇದ್ದಲ್ಲಿ ಅದ್ಯಾಕೆ ಹಾಗೆ ಸೃಷ್ಟಿ ಮಾಡ್ದ ಅಂತ ಮತ್ತೆ ಪ್ರಶ್ನೆಗೆ ಅಲ್ಲಿ ನಿಲ್ಲುತ್ತೆ. ಅಂದ್ರೆ ಅದು ದೇವರು ಸೃಷ್ಟಿ ಮಾಡಿದ್ದಲ್ಲ, ಜಗತ್ತಿರುವುದು. ಇರುವ ಜಗತ್ತಿನ ಕುರಿತಾದ ಎಚ್ಚರವನ್ನ ಅವರವ್ರು ಹೇಗೆ ಹೊಂದುತ್ತಾರೋ ಅದಕ್ಕೆ ತಕ್ಕಂತೆ ಭಗವಂತನ ಬಿಂಬ ಪ್ರತಿಬಿಂಬಗಳೆಲ್ಲವೂ ಅನಂತ ಆದ್ರಿಂದಾಗಿ ಅವನ ಪ್ರತಿರೂಪವಾದ ರೂಪಗಳಿವೆ, ಆದ್ರೆ ಅದು ಅವನಿಗಿಂತ ಬೇರೆ ಅಲ್ಲ, ಅವನೇ. ಆದರೆ ಇನ್ನೊಂದು ಬೇರೆಯಾದ ಪ್ರತಿಬಿಂಬ ಇದೆ, ಅದು ಜೀವಗಳು. ಆ ಜೀವಗಳು ಅನಂತ ಆದ್ರಿಂದಾಗಿ ಅವನ ಅನಂತ್ಯಕ್ಕೂ ಕೂಡ ಆ ಅವನ ಅನಂತ್ಯದಿಂದಲೇ ಅವನ ರೂಪಗಳಲ್ಲಿರುವ ಅನಂತ್ಯದ ಪರಿಣಾಮವಾಗಿಯೇ ಜೀವಗಳಿಗೂ ಅನಂತ್ಯ ಅನ್ನೋದನ್ನ ಆ ಪ್ರಶ್ನೆಗೆ ಉತ್ತರ ಎಲ್ಲರೂ ಒಂದ್ ದಿವಸ ಖಾಲಿ ಆಗ್ತಾರೆ ಪ್ರಪಂಚದಲ್ಲಿ ಅನ್ನುವ ಅಂಶವನ್ನ ನಾವು ಸ್ವೀಕರಿಸಬೇಕಾದ ಅಗತ್ಯ ಇಲ್ಲ ಅಂತ ಗೊತ್ತಾಗುತ್ತೆ. ಮತ್ತೆ ಇನ್ನೊಂದು ಸಣ್ಣ ಡೌಟ್ ಬರುವಂತದ್ದೇನು ಅಂದ್ರೆ, ತಸ್ಯ ಕರ್ತಾರಮಪಿ ಮಾಂ ವಿದ್ಯಕರ್ತಾರಮವ್ಯಯಂ ಅಂತ ಹಿಂದೆ ಆ ಪದ್ಯದಲ್ಲಿ ಬಂದ ಮಾತು, ಅಥವಾ ಮುಂದೆ ನಮಾಂ ಕರ್ಮಾಣಿ ಲಿಂಪಂತಿ ಅಂತ ಮಾಂ ಅನ್ನುವ ಶಬ್ದವನ್ನ ಹೇಳುವುದರ ಮೂಲಕ ಜೀವಾಭೇದವನ್ನು ಕೂಡ ನಾವು ಹೇಳಲಿಕ್ಕೆ ಬರುವುದಿಲ್ಲ. ಯಾಕಂದ್ರೆ ನನ್ನನ್ನು ಹೊಂದುವುದಿಲ್ಲ, ಜೀವನನ್ನು ಹೊಂದುತ್ತೆ ಅಂತಂದ್ರೆ, ಒಂದು ವೇಳೆ ಜೀವನಿಗೆ ಪರಬ್ರಹ್ಮ ಭಾವ ಬಾರು ಬರುವುದು ಅಂತಾದ್ರೆ ಅದು ಪರಮಾತ್ಮನಿಗೆ ಕರ್ಮ ಅಂಟಿದಾಗ ಆಗುತ್ತೆ. ಅದರಿಂದಾಗಿ ಪರಮಾತ್ಮನಿಗೆ ಅಂಟುವುದಿಲ್ಲ, ನಿಮಗೆ ಅಂಟುತ್ತೆ ಅಂತ ಹೇಳಿದ್ರೆ ಪರಮಾತ್ಮ ಮತ್ತು ಬ್ರಹ್ಮ, ಅಂದ್ರೆ ಜೀವ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಅಂತ ಮತ್ತೆ ಸ್ಪಷ್ಟ ಆಯಿತು ಅಂತ ತಾತ್ಪರ್ಯದ ಮಾತು. ಒಟ್ಟು ಹೀಗೆ ಆಚಾರ್ಯರ ವಿವರಣೆಯ ಜೊತೆಗೆ ಈ ಪದ್ಯವನ್ನು ನಾವು ವಿಸ್ತಾರವಾಗಿ ಬಿಡಿಸಿಕೊಂಡು ಹೋದ್ರೆ ಜ್ಞಾನ ಅನ್ನೋದು ಅತ್ಯಂತ ಮುಖ್ಯವಾದ ಸಂಗತಿ ಅನ್ನೋದು ಅರ್ಥ ಆಗುತ್ತೆ. ಆ ಜ್ಞಾನ ಬರಬೇಕಾದ್ರೆ ಯಾವ ಜ್ಞಾನ ಮುಖ್ಯ ಅಂದ್ರೆ, ಕರ್ಮಗಳು ಭಗವಂತನನ್ನು ಎಂದೂ ಕೂಡ ಅಂಟಿಕೊಳ್ಳುವುದಿಲ್ಲ, ಅವನು ಅಂಟಿಸಿಕೊಳ್ಳುವುದಿಲ್ಲ. ಅಂಟಿಕೊಳ್ಳುವುದಿಲ್ಲ ಅಂದ್ರೆ ಅದಕ್ಕೇನ್ ಗೊತ್ತಿದೆ ಅಂಟಿಕೊಳ್ಳುವುದಿಲ್ಲ ಅಂದ್ರೆ ಅದೇನು ಹೋಗಿ ಅಂಟ್ಕೊಳ್ಳುದ? ಅದಕ್ಕೆ ಆಸೆ ಪಡದೆ ಅದರಲ್ಲಿ ತಿಳುವಳಿಕೆಯಿಂದ ಕೂಡಿ ಅದರ ಮಿತಿಯನ್ನು ಅರ್ಥ ಮಾಡಿಕೊಂಡು, ಎಷ್ಟು ಎತ್ತರದ ವ್ಯಕ್ತಿತ್ವ ಅದೇನೋ ನಾವು ಒಂದು ಸರ್ತಿ ಮುಟ್ಟಿ ನೋಡಿ ಅಯ್ಯೋ ಗಲೀಜು ಅಂತ ಆಮೇಲೆ ಕೈ ತೊಳ್ಕೊಳ್ಳೋ ಹಾಗಲ್ಲ. ಅವನಿಗೆ ಗೊತ್ತಿದೆ ಅದು ಯಾವ ವಸ್ತುವನ್ನು ಮುಟ್ಟಬೇಕು, ಯಾವ ವಸ್ತುವನ್ನು ಮುಟ್ಟಬಾರದು ಅಂತ. ಹಾಗಾಗಿ ಅವನ ತಿಳುವಳಿಕೆಯ ವಿಷಯದಲ್ಲಿ ಎಲ್ಲೂ ಕೂಡ ನಮಗೆ ಸಂದೇಹ ಬರದಂತೆ ನಮ್ಮ ಬದುಕನ್ನು ಕಟ್ಟಿಕೊಳ್ಬೇಕಾದದ್ದು ಮುಖ್ಯ ಅಂತ ಒಟ್ಟು ಈ ಪದ್ಯದ ಸಾರವನ್ನು ನಾವು ಗ್ರಹಿಸಿದ್ದೇವೆ. ಮುಂದೆ ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವೈಃ ಪೂರ್ವತರಂ ಕೃತಂ ಅಂತ. ಕರ್ಮದ ದಾರಿ ತುಂಬಾ ದೊಡ್ಡದಿದೆ, ಇವತ್ತು ನಿನ್ನೆದಲ್ಲ ಇದು. ನಾವು ಈಗದ ಯಾವುದೋ ಒಂದು ನಾಲ್ಕು ಸಾಲುಗಳನ್ನು ಇಟ್ಟುಕೊಂಡು ಜಗತ್ತನ್ನು ಅಳಿಲಿಕ್ಕೆ ಹೋದ್ರೆ ಎಷ್ಟೋ ಸರ್ತಿ ದಡ್ಡರಾಗಿ ಬಿಡ್ತೇವೆ. ಅದರಿಂದಾಗಿ ಹಾಗಲ್ಲ ಜಗತ್ತನ್ನು ಅಳೆಯುವುದು ಅಂತ ಅನ್ನೋದನ್ನ ಮುಂದಿನ ಪದ್ಯದಲ್ಲಿ ಹೇಳುತ್ತಾರೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಅದನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಹಿತಂ ಅಸ್ತು.